ವರದಿ Shantinath G Magdum, SM9 TV Kannada.
ನಮ್ಮ ಜಲಾಶಯ ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಎಂಬ ಬೃಹತ್ ಪ್ರತಿಭಟನೆ ಹುಕ್ಕೇರಿ ನಗರದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ಜರುಗಿಸಿದ್ರು. ಹುಕ್ಕೇರಿ ತಾಲೂಕಿನ ರಾಜ ಲಖಮಗೌಡ ಜಲಾಶಯದಿಂದ ಬೇರೆ ಜಿಲ್ಲೆ, ಬೇರೆ ತಾಲೂಕುಗಳಿಗೆ ನೀರು ಕಾಲುವೆಗಳ ಮೂಲಕ ಸರಬರಾಜು ಆಗುತ್ತಿದ್ದು, ನಾವು ಜಲಾಶಯದ ಪಕ್ಕ ಇದ್ರೂ ಕೂಡ ಇವತ್ತು ನಮಗೆ ಕುಡಿಯಲು ಸರಿಯಾಗಿ ನೀರು ಸಿಗುತ್ತಿಲ್ಲ. ಹುಕ್ಕೇರಿ ತಾಲೂಕಿನ ಭಾಗದ 75% ಜಮೀನುಗಳಿಗೆ ಕಾಲುವೆಗಳಿಲ್ಲ, ನೀರಿಲ್ಲ. ನಮ್ಮ
ಭಾಗದ ಸುಮಾರು 50 ವರ್ಷಗಳ ಹಿಂದಿನ ಒಂದು ಕನಸು ಏನಪ್ಪಾ ಅಂದ್ರೆ, ಸ್ವತಃ ಅವರ ಭೂಮಿಗಳು ಹೋಗಿದ್ರು ಕೂಡ ಇವತ್ತೇನೈತಿ, ನೀರಾವರಿ ಸಾಕಷ್ಟು 26, 27 ಹಳ್ಳಿಗಳು ವಂಚಿತ ಆಗಿದಾವೆ. ಇದು ಯಾಕಂದ್ರೆ ಈಗ ತಾವು ನೋಡಿರ್ಬೋದು, ಹುಬ್ಬಳ್ಳಿ ಧಾರವಾಡ ಭಾಗಕ್ಕೆ ಇಂಡಸ್ಟ್ರಿಯಲ್ಗೆ ಅವರು ನೀರು ಕೊಡುವಂತ ವ್ಯವಸ್ಥೆಯನ್ನ ಇವತ್ತು ಸರ್ಕಾರ
ಕ್ಷೇತ್ರದ ರೈತರು ಹಾಗೂ ಜನಸಾಮಾನ್ಯರು ನೀರು ವಂಚಿತರಾಗಿ ಕಷ್ಟ ನಷ್ಟದಲ್ಲಿ ಜೀವನ ಸಾಗಿಸುತ್ತಿದ್ದಾರೆ. ಇಂತಹ ಸಂದರ್ಭದಲ್ಲಿ ಜನಪ್ರತಿನಿಧಿಗಳು ಕಣ್ಣ ಮುಚ್ಚಾಲೆ ಆಟ ಆಡ್ತಿದ್ದಾರೆ. ಇವತ್ತು ಹುಬ್ಬಳ್ಳಿ ಧಾರವಾಡ ಕೈಗಾರಿಕಾ ಕ್ಷೇತ್ರಗಳಿಗೆ ನಮ್ಮ ಜಲಾಶಯದಿಂದ ನೀರು ಸರಬರಾಜು ಮಾಡಲು ಮುಂದಾಗಿದ್ದಾರೆ. ಹಾಗಾದ್ರೆ ನಾವೇನು ಪಾಪ ಮಾಡಿದ್ದೇವೆ? ನಮ್ಮ ತಾಲೂಕಿನಲ್ಲಿರುವ ಜಲಾಶಯದ ನೀರು ನಮಗಿಲ್ಲವೇ? ಜಲಾಶಯದಿಂದ ಹತ್ತಿರ ಇರುವ ಸುಮಾರು 30 ಕಿಲೋಮೀಟರ್ ಅಂತರ ಗ್ರಾಮಗಳಾದ ಅಮ್ಮಣಗಿ, ಯಲಿಮುನ್ನೋಳಿ, ನೇರ್ಲಿ, ಕಮತ್ನೂರು, ನಿಡ್ಸೋಸಿ, ಬೋರ್ಗಲ್, ಕೇಸ್ತಿ, ಅಟ್ಟಿಹಾಲೂರು, ಮಸರುಗುಪ್ಪಿ, ಹೆಬ್ಬಾಳ, ಚಿಕ್ಕಲ್ಗುಡ್ಡ, ಕಣಗಲ, ಬಾಡ್, ಕರಜ್ಗ ಇನ್ನೂ ಸಾಕಷ್ಟು ಗ್ರಾಮಗಳಿಗೆ ಕಾಲುವೆಗಳಿಲ್ಲ. ಹುಕ್ಕೇರಿ ತಾಲೂಕಿನ ಎಲ್ಲ ಗ್ರಾಮಗಳಿಗೆ ಆದಷ್ಟು ಬೇಗನೆ ಕಾಲುವೆ ನಿರ್ಮಾಣ ಮಾಡಬೇಕು ಮತ್ತು ಹುಬ್ಬಳ್ಳಿ ಧಾರವಾಡಕ್ಕೆ ನೀರು ಸರಬರಾಜು ಕಾಮಗಾರಿಯನ್ನ ನಿಲ್ಲಿಸಬೇಕು. ಇಲ್ಲವಾದ್ರೆ ಮುಂದಿನ ದಿನಮಾನಗಳಲ್ಲಿ ರೈತರಿಂದ ಉಗ್ರ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಅಂತ ಈ ವೇದಿಕೆಯ ಮೂಲಕ ಸರ್ಕಾರಕ್ಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಹಾಂತೇಶ್ ಕಮತ್, ಶಶಿಕಾಂತ್ ನಾಯಕ್, ಗೋಪಾಲ್.
Marabasannavar, Gurusiddha Madiwal, Ravi B Kamble, KB Kurabet, Subhash Naik, RV Joshi, Ziaulla Vantamuri, Basavaprabhu Vantamuri, Shashishekhar Dhamnemath, Shantinath Magdum, Ramappa Vasedar, Basavaraj Hulkund, Salim Mulla ಮುಂತಾದ ಕಾರ್ಯಕರ್ತರು ಮತ್ತು ಸದಸ್ಯರು ಭಾಗವಹಿಸಿದ್ರು. ವರದಿ ಪ್ರಧಾನ ಸಂಪಾದಕರು Shantinath G Magdum, SM9 TV Kannada news, Hukkeri.
ರೀತಿ ಒಳಗೆ ಇವತ್ತು ಹಕ್ಕನ್ನು ಒತ್ತಾಯ ಮಾಡಾಕ್ತಾರೆ. ಯಾರಿಗೆ ಮನವಿ ಇಲ್ಲ, ಏನಿಲ್ಲ, ಯಾರ ಅಪ್ಪನ ಕೆಲಸ ಅಲ್ಲ ಇದು. ಇದು ಇಡೀ ಸಮಾಜದ ಕೆಲಸ, ಇದು. ಈ ಭಾಗದ ರೈತರ ಕೆಲಸ ಇದು. ಆ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ ಮತ್ತು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ಇವರೆಲ್ಲರೂ ಕೂಡ್ಕೊಂಡು ಜಂಟಿಯಾಗಿ ಇವತ್ತು ಸರ್ಕಾರಕ್ಕೆ ಇವತ್ತು ಹೇಳಕತ್ತಾರೆ. ಇವತ್ತು ಯಾವುದೋ ಸ್ಥಿತಿಯೊಳಗೆ ನೀವೇನು ಹುಬ್ಳಿ ಧಾರವಾಡಕ್ಕೆ ನೀರು ಒಯ್ಯಾಕೆ ನಿಮ್ಗೆ ಹೆಂಗೆ ಹಣ ಅದಾವ, ಇಲ್ಲಿ ನೀರಾವರಿ ಒಳಗೆ ಬಿ ಸ್ಕೀಮ್ದೊಳಗೆ ಹುಕ್ಕೇರಿ ತಾಲೂಕೊಳಗೆ ಯಾಕೆ ಮಾಡೋಕ್ಕಾಗತ್ತೆ? ಇವತ್ತು ಶಿಪ್ಪೂರು ಹಿಡ್ಕೊಂಡು ಕಣಗಲ ಜಡ್ಪಿ, ಆಮೇಲೆ ಅಮ್ಮಣಿಗೆ ಜಡ್ಪಿ, ಎಲಿಮನೋಳಿ ಜಡ್ಪಿ, ಈ ಭಾಗದೊಳಗೆ ಏನೇನೋ ನೀರಾವರಿ ಇಲ್ಲ ಇವತ್ತು. ಇಲ್ಲಿ ಮಾಡ್ರಲ್ಲ ನೀರಾವರಿ, ಅಲ್ಲಿ ಏನು ಒಯ್ಯಾಕತ್ತೀರ? ಅಲ್ಲಿ ಆ ಹಿಡ್ಕಲ್ ಈ ಬೆಳಗಾವಿಗೆ ಏನು ಹಿಡ್ಕಲ್ ಜಲಾಶಯದಿಂದ, ಆಮೇಲೆ ರಕ್ಕಸ್ಕೋಪ್ ಜಲಾಶಯದಿಂದ ಇವತ್ತು.
ಸಂಪೂರ್ಣ ನೀರು, ಸಂಪೂರ್ಣ ತಾಲೂಕಾ ನೀರಾವರಿ ಆಗಲೇಬೇಕು. ಸಂಪೂರ್ಣ ಹುಕ್ಕೇರಿ ತಾಲೂಕು ನೀರಾವರಿ ಆಗಲೇಬೇಕು. ನಮ್ಮ ನೀರು, ನಮ್ಮ ನೀರು, ಸರ್ಕಾರ ನಮ್ಮ ತಾಲೂಕು ಪೂರ ನೀರಾವರಿ ಆಗಲೇಬೇಕು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಏನೇ ಬರಲಿ, ಒಗ್ಗಟ್ಟಿರಲಿ. ಜೈ ಜವಾನ್, ಜೈ ಕಿಸಾನ್. ಏನೇ ಬರಲಿ, ಒಗ್ಗಟ್ಟಿರಲಿ.
ಎಲ್ಲ ಬಾಡಿಗೆದಾರರು ಜೀವಿಗಳೆಲ್ಲ ಎಂಬಂತೆ ಇದು ದೇವನ ಮನೆ. ನಾವು ಎಲ್ಲ ಬಾಡಿಗೆದಾರರು. ಯಾಕಪ್ಪ ಅಂತಂದ್ರೆ ದೇವ್ರ ಏನು ಕೊಟ್ಟಿದ್ದಾನೆ ಇವತ್ತ ನಮಗಂತಂದ್ರೆ, ನಾವ ಹೊಲಕ್ಕೆ ಹೋಗುವಾಗ ಒಂದು ನಾಲ್ಕು ತಿನ್ನೇನ್ ಬೇಕು ಈ ಜೀವಕ್ಕ? ಇಂತಹ ಒಂದು ಕರುಣಾಮಯಿ ದೇವರು ಕೊಡುವಂತ ಆಶೀರ್ವಾದವನ್ನ ನಮ್ಮ ರಾಜಕಾರಣಿಗಳು ಇವತ್ತ ಹದಗೆಡಿಸುವಂತ ಪರಿಸ್ಥಿತಿ ಬಂದಿದೆ. ಆದ ಕಾರಣ ಈ ನಮ್ಮ ರೈತ ಸಂಘಟನೆ ಹೋರಾಟವನ್ನು ಕೈಗೊಳ್ಳಬೇಕಾಗಿದೆ. ಮೊದಲನೇದಾಗಿ ಈ ನಮ್ಮ ಹುಕ್ಕೇರಿ ಗ್ರಾಮದ ಗ್ರಾಮ ದೇವತೆಗೆ ನಮಸ್ಕರಿಸುತ್ತಾ, ಈ ಸಮಾರಂಭವನ್ನು ಪ್ರಾರಂಭಿಸೋಣ. ಮೊದಲನೆಯದಾಗಿ ನಮ್ಮ ಪರಮ ಪೂಜ್ಯ ಜಗದ್ಗುರು ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಸಿದ್ಧ ಸಂಸ್ಥಾನ ಮಠ ನಿಡಸೋಶಿಯವರು ಬರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಅವರಿಗೂ ಕೂಡ ಸ್ವಾಗತ ಕೋರೋಣ. ನಂತರ ಎರಡನೇದಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಅಧ್ಯಕ್ಷರಾದಂತ ಮಹಂತೇಶ್ ಕಮತ್ ಅವರಿಗೆ ಸ್ವಾಗತ ಕೋರುತ್ತಾ, ಈ ಕಾರ್ಯಕ್ರಮಕ್ಕೆ ಅವರಿಗೆ ಸಮಯ ಅಭಾವದಿಂದ ಸ್ವಾಗತದೊಂದಿಗೆ ಸತ್ಕಾರ ಇಟ್ಟುಕೊಂಡಿದ್ದೇವೆ. ಈ ಸತ್ಕಾರವನ್ನು ಶಾಂತಿನಾಥ್ ಮಗ್ದುಮ್ ತಾಲೂಕು ಉಪಾಧ್ಯಕ್ಷರು ನೆರವೇರಿಸಿಕೊಡಬೇಕಾಗಿ ವಿನಂತಿ. ಕೆಂಪಣ್ಣ ಚೆಟ್ಟಿ ಖಜಾಂಚಿ ಅವರಿಂದ ಸತ್ಕಾರ. ನಂತರ ಶ್ರೀ ಶಶಿಕಾಂತ್ ಅಣ್ಣ ಅಕ್ಕಪ್ಪ ನಾಯ್ಕ್ ಮಾಜಿ ಶಾಸಕರು ಇವರಿಗೆ ಮಹಾರುದ್ರ ಮರಣ್ಣವರ್ ಎಲ್ಲಿ ಮುನ್ನೋಳಿ ಘಟಕದ ಅಧ್ಯಕ್ಷರು ಇವರಿಂದ ಸನ್ಮಾನ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಕಾರ್ಯದರ್ಶಿಯಾದ ಜಿಯಾ ಒಂಟಮೂಲಿ ಅವರು ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ. ಶ್ರೀ ಮಲ್ಲಿಕಾರ್ಜುನ್ ವಾಲಿ ಅಖಂಡ ಕರ್ನಾಟಕ ರೈತ ರಾಜ್ಯದ ಸಂಘ ಅಧ್ಯಕ್ಷರು ಹಾಗೂ MK Hubli ಸಹಕಾರಿ ಕಾರ್ಖಾನೆ ಸಹಕಾರಿ ಅಧ್ಯಕ್ಷರು ಇವರಿಗೆ ಬಾಪುಗೌಡ ಪಾಟೀಲ್ ಅಧ್ಯಕ್ಷರು ಶೈಲಾಪುರ ಘಟಕದ ಇವರಿಂದ ಸತ್ಕಾರ. ನಂತರ ಈರಪ್ಪಣ್ಣ ಚೌಗ್ಲ ನಮ್ಮ ರೈತ ಸಂಘಟನೆಯ ಮುಖಂಡರು ಇವರಿಗೆ ಶ್ರೀ ಗಂಗಾಧರ್ ಶ್ರೀಗಾಮಿ ಇವರಿಂದ ಮಾಲಾರ್ಪಣೆ. ನಂತರ ಶ್ರೀ ಇಮ್ರಾನ್ ಮೋಮಿನ್. ಇನ್ನುಳಿದ ಗಣ್ಯ ಮಾನ್ಯರಿಗೆ ನಮ್ಮ ರೈತ ಸಂಘದ ಮುಖಂಡರಾದ ಗೋಪಾಲ್ ಮರ್ವತ್ನವರಿಂದ ಸತ್ಕಾರ ಮಾಡಲಾಗುವುದು. ಇನ್ನು ಈ ಕಾರ್ಯಕ್ರಮಕ್ಕೆ ಶೋಭೆ ತಂದುಕೊಟ್ಟು ಈ ನಮ್ಮ ರೈತ ಸಂಘಟನೆಯ ಹೋರಾಟವನ್ನು ಎಲ್ಲ ಜನರ ಮನೆ ಮೂಲೆಗೆ ಬಿತ್ತರಿಸುವಂತ ನಮ್ಮ ಪತ್ರಕರ್ತರ ಸಂಘದ ಪದಾಧಿಕಾರಿಗಳು ಬಂದಿದ್ದಾರೆ. ಅವರಿಗೆ ಸತ್ಕಾರ. ಬಸವನಕೊಂಡಿ ಮೇಲ್ಗಡೆ ಬಂದು ನಮ್ಮ ಸತ್ಕಾರ ಸ್ವೀಕರಿಸಬೇಕು ವಿನಂತಿ.
ನಂತರ ರವಿ ಕಾಂಬ್ಳೆ ಗೌರವಾಧ್ಯಕ್ಷರು, ಇವರು ಕೂಡ ನಮ್ಮ ಈ ಹೋರಾಟಕ್ಕೆ ನಿನ್ನೆಯಿಂದ ಎಡಬಿಡದೆ ಶ್ರಮಿಸಿ ಇದನ್ನು ಯಶಸ್ವಿಗೊಳಿಸಲು ಕಾರಣಭೂತರಂತ ಅವರಿಗೆ ಸತ್ಕಾರ. ದಯಮಾಡಿ ವೇದಿಕೆ ಮೇಲ್ಗಡೆ ಬರಬೇಕು. ನಂತರ ಪ್ರಕಾಶ್ ನಾಗ್ನೂರಿ ಅವರಿಗೂ ವೇದಿಕೆ ಮೇಲೆ ಬರಬೇಕಾಗಿ ವಿನಂತಿ.
ಯಾಕಂದ್ರೆ ಆಲ್ರೆಡಿ ನಮ್ಮ ಈ ಕಾರ್ಯಕ್ರಮ ಲೇಟ್ ಆಗೈತಿ, ಎಲ್ಲರಿಗೂ ಮಾತಾಡಕಂತ ಅವಕಾಶ ಕೊಡೋಣ. ಬಟ್ ಆದ್ರ ಒಂದ ಒಂದ ಕಳಕಳಿ ಏನಂದ್ರ, ನಮ್ಮ ತಾಲೂಕಿಗೆ ಇಷ್ಟು ಅನ್ಯಾಯ ಆಗ್ತಾ ಇದೆಯಲ್ಲ, ಸುಮಾರು ವರ್ಷಗಳಿಂದ ನಮ್ಮ ತಾಲೂಕಿನ 75% ಭಾಗಗಳಿಗೆ ಇವತ್ತು ಜಮೀನುಗಳಿಗೆ ನೀರಿಲ್ಲ. ಕಾರಣ ನಮ್ಮಲ್ಲಿ ಒಗ್ಗಟ್ಟಿಲ್ಲ. ಅದಕ್ಕಾಗಿ ಎಲ್ಲ ರೈತರಿಗೆ ಮನವಿ ಏನ್ ಮಾಡೋದಂದ್ರ, ಸಂಘಟನೆಯನ್ನು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಬಲಪಡಿಸಿ ಈ ಹೋರಾಟ ಇವತ್ತು ಸ್ಟಾರ್ಟ್ ಮಾಡಿದೆವು, ನಿರಂತರವಾಗಿ ಹೋರಾಟ ಮಾಡೋದಿದೆ. ಅದಕ್ಕಾಗಿ ಎಲ್ಲ ರೈತರು ತಮ್ಮ ಊರು ಗ್ರಾಮಗಳಿಗೆ ತೆರಳಿದ ನಂತರ ಈ ಸಂಘಟನೆ ಬಗ್ಗೆ ಮನವರಿಕೆ ಮಾಡಿಕೊಂಡು ಪ್ರತಿಯೊಂದು ಮನೆ ಮನೆಗೆ ತಿಳಿಸುವಂತ ಕೆಲಸ ಆಗಬೇಕಾಗಿದೆ. ಈ ಭಾಗದ ಸಂಕೇಶ್ವರ ಭಾಗದ ಒಂದು ಹಳ್ಳಿಗೆ ಇವತ್ತ ಹೋಗಿ ನೋಡಿದ್ರ ದನ ಕರಗಳಿಗೆ ಇವತ್ತು ಕುಡಿಯಾಕ ನೀರಿಲ್ಲ, ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಮ್ಮ ಎರಡು ಡ್ಯಾಮ್ ಇದ್ರೆ, ಒಂದು ಶಿರೂರು ಡ್ಯಾಮ, ಒಂದು ಹಿಡಕಲ್ ಡ್ಯಾಮ್ ನೀರಿದ್ರೆ ಇವತ್ತು 500-600 ಕಿಲೋಮೀಟರ್ ನೀರು ನಮ್ಮ ನೀರು ಹೋಗುತ್ತಾ. ಇಲ್ಲಿ ಸಮೀಪ ನಾವು 20-36 ಕಿಲೋಮೀಟರ್ ನಾವು ಇದ್ದಾರೆ, ಇವತ್ತು ಆ ನೀರು ವಂಚಿತ ಆಗಿದ್ರೆ ಕಾರಣ ಏನಂದ್ರ ನಮ್ಮಲ್ಲಿ ಇರುವಂತ ಈ ಒಗ್ಗಟ್ಟ ಇನ್ನು ಹೆಚ್ಚಿಗೆ ಆದ್ರ ಈ ಪ್ರಮಾಣದಾಗ ಈ ನಮ್ಮ ಕ್ಷೇತ್ರ ನೀರಾವರಿ ಆಗಬಹುದು ಅನ್ನೋ ಒಂದು ಕನಸಿದೆ ರೈತರದ. ದಯಮಾಡಿ ಈ ಸಂಘಟನೆಯನ್ನ ಬಲಪಡಿಸಾಕ ಎಲ್ಲಾ ರೈತರು ಹುಮ್ಮಸ್ಸಿನಿಂದ ದುಡಿಬೇಕಂತ ಕೇಳಿಕೊಳ್ತೇನೆ. ಒಂದೆರಡು ಮಾತು ಮಾತಾಡ್ಕೊಡಕ ಅವಕಾಶ ಕೊಡೋದು ಧನ್ಯವಾದಗಳು.
ಏನು ನಮ್ಮ ನೀರು ನಮ್ಮ ಹಕ್ಕಿಗಾಗಿ ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮ ಫೋನ್ ಮುಖಾಂತರ ಕರೆ ಕೊಟ್ಟು ಮಾಜಿ ಸಚಿವರು ಶಶಿಕಾಂತನ ನಾಯ್ಕ ಅವರು ಬೆಂಗಳೂರಲ್ಲಿದ್ರು. ಆದ್ರೂ ನಮ್ಮ ನೀರು ನಮ್ಮ ಹಕ್ಕನ್ನು ಹೋರಾಟ ಮಾಡ್ತಾ ಇದ್ದನ್ನ ನಮ್ಮ ಸಂಬಂಧ ಬೆಂಗಳೂರಿಂದ ಇವತ್ತು ಇಲ್ಲಿಗೆ ಬಂದರು. ಅವರಿಗೆ ಕೂಡ ನಮ್ಮ ರೈತ ಮುಖಂಡರ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೇನೆ. ಅದೇ ನಿಟ್ಟಿನಲ್ಲಿ ಅಖಂಡ ಕರ್ನಾಟಕದ ರೈತ ಸಂಘದ ರಾಜ್ಯಾಧ್ಯಕ್ಷರಾದಂತ ಮಲ್ಲಿಕಾರ್ಜುನನ ವಾಲಿ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ವೇದಿಕೆಯ ಪರವಾಗಿ ಇನ್ನೊಂದ್ಸಲ ನಾನು ತುಂಬರದ ಅಭಿನಂದನೆ ಸಲ್ಲಿಸ್ತೇನೆ. ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ನಮ್ಮ ಎಲ್ಲರ ಮಾರ್ಗದರ್ಶಕರು ಆದಂತ ಮಾಂತೇಶನ ಕಮತ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ಮತ್ತೊಮ್ಮೆ ನಾನು ಪ್ರೀತಿಯ ಅಭಿನಂದನೆ ಸಲ್ಲಿಸ್ತೇನೆ. ಇವತ್ತು ಏನಾಗೈತೆ ಅಂದ್ರೆ, ನಾವೆಲ್ಲ ಹುಕ್ಕೇರಿ ತಾಲೂಕ ನಮ್ಮ ನದಿ ಭಾಗದವ್ರು ಮಾತ್ರ ನಾವು ಹೋರಾಟಕ್ಕೆ ಬಂದಿದ್ದೇವೆ. ಬಂದಂತಾರ ಹಂಜಾನಟ್ಟಿ, ಎಲೆಮುನಳ್ಳಿ, ಯಾದಗೂಡು, ಸೈಲಾಪುರದವ್ರು ಮಾತ್ರ ಬಂದಿದ್ದಾರೆ. ಇದ ಏನಾಗೈತೆ ರಾಜಕಾರಣಿಗಳು ಗೊತ್ತಾ? ಏ ಅವೆಲ್ಲ ಹಂಚ್ತಾರ ಬಿಡ, ನಾವೆಲ್ಲ ಓಟ್ ಹಾಕೊಂಡು ಅವರೆಲ್ಲ ಹಂಚ್ಕೊಂಡು ಯಾವ ಬರೋದಿಲ್ಲ ಅಂತ ಇದಾರೆ. ಅದಕ್ಕಾಗಿ ಎಲ್ಲಾರು ಗಟ್ಟಿ ನೀಟಾಗಿ ನಿತ್ರ ನಾದೇನು ಹುಬ್ಬಳ್ಳಿ ಧಾರವಾಡ ಇಂಡಸ್ಟ್ರಿಯಲ್ ಏರಿಯಾ ನೀರಿಗೆ ಹೊಂಟೈತಿ, ಅದು ಕುಡಿಯಾಕ ನೀರ್ ಹೊಂಟಿಲ್ಲ, ಅಲ್ಲಿ ಎಲ್ಲ ಖಾಸಗೀಕರಣಕ್ಕೆ ನೀರ್ ಹೊಂಟೈತಿ.
ಖಾಸಗೀಕರಣಕ್ಕೆ ನೀರು ಒಯ್ಯತ್ತಾರೋ. ನಾವು ಇಲ್ಲಿ ತಿನ್ನಾಕ ಉಣ್ಣಾಕ ನೀರ್ ಬೆಳಿಗಿ ದನ ಕರುಗಳಿಗೆ ನೀರ್ ಕೊಡ್ರಿ ಅಂತೇಳಿ ನಾವು ಹೋರಾಟ ಮಾಡ್ತಾ ಇದ್ರು ಕೂಡ ಯಾರು ಈ ಕಡೆ ನೋಡ್ತಾ ಇಲ್ಲ. ಇನ್ನೊಂದು ವಿಶೇಷ, ನಾವು ಉಪ ತಹಸೀಲ್ದಾರ್ಗೆ ಅವ್ರಿಗೆ ಮನವಿ ಮಾಡಿದತ್ತ, ಮೇಡಮ್ ನೀವ ಬಂದ್ ಇದನ್ನ ಮನವಿ ಸ್ವೀಕರಿಸ್ಬೇಕಂದ್ರೆ ಉಪ ತಹಸೀಲ್ದಾರ್ ಕಳಿಸಿದಾರೆ. ಅವ್ರಿಗೆ ರಾಜಕೀಯ ಒತ್ತಡ ಇಟ್ಟಿರ್ಬೇಕು, ವಿಚಾರ ಮಾಡ್ರಿ ನೀವು. ಸರ, ತಹಸೀಲ್ದಾರ್ ಅವ್ರು ಬಂದ್ರ ಮನವಿ ಕೊಡ್ತೀವಿ, ಇಲ್ಲ ಈ ರೋಡ್ ಬ್ಲಾಕ್ ಮಾಡ್ತೀವಿ, ನೀವು ನಮ್ಮನ್ನ ಅರೆಸ್ಟ್ ಮಾಡಿದ್ರೆ ಮಾಡ್ಬೋದು. ಇದ್ರಾಗ ನಾವು ಸತತ ಸಿದ್ಧವಾಗಿ ನಿಂತಿದ್ದೆವು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಇದು ಅಧಿಕಾರಿಗಳು ಕೂಡ ಒಂದು ರಾಜಕಾರಣಿಗಳಿಗೆ ಬೆದರಿಕೆ ಹಾಕಿದ ನಂತರ ಅಲ್ಲೇ ಕುಳಿತುಕೋಬಾರದು. ನಾವು ಮುಂದೆ ಅಡ್ವಾನ್ಸ್ ಹೇಳಿದೆವು, ನಾವು 2 ದಿವಸ ಮುಂಚಿತನ ನಾವು ಅವ್ರ ಕಡೆ ಪರ್ಮಿಷನ್ ತಗೊಂಡಿದ್ದೇವೆ. ಸುಮಾರು ಹುಬ್ಬಳ್ಳಿ ಧಾರವಾಡ ನೀರಾವರಿಗೆ ಈಗಾಗಲೇ ಹಲವಾರು ಬಾರಿ ನಾವು ಒಂದು ಹೋರಾಟ ಮುಖಾಂತರ ಮನವಿ ಕೊಟ್ಟಿದ್ದೇವೆ, DC ಅವ್ರಿಗೆ ಕೊಟ್ಟಿದ್ದೇವೆ, ಎಲ್ಲ ಕೊಟ್ಟಿದ್ದೇವೆ. ಆದ್ರೂ ಕೂಡ ನಮ್ಮ ದುರಾಡಳಿತ, ನಮ್ಮ ಬೆಳಗಾಂ ಜಿಲ್ಲೆಯಲ್ಲಿ 18 ಕ್ಷೇತ್ರ, ಅದರಲ್ಲಿ 16 ಶಾಸಕರು, 2 ಸಚಿವರು, 3 ಮಂದಿ ಇದು ಲೋಕಸಭೆ ಇದು ಸಾರಿ ವಿಧಾನ ಪರಿಷತ್ ಸದಸ್ಯರು, 2 ಜನ ಸಂಸದರು, ಒಬ್ರು ರಾಜ್ಯಸಭಾ ಸದಸ್ಯರು, ಇಷ್ಟು ಜನ ಇದ್ರು ಕೂಡ ನಮ್ಮ ದುರಾಡಳಿತ ಬೇರೆ ಜಿಲ್ಲೆ ನೀರು ಹೊಂಟೈತಿ. ನಮಗ್ ನೀರ್ ಕೊಡಾಕ ಇವ್ರ ಕಡೆಯಿಂದ ಆಗ್ತಾ ಇಲ್ಲ ಅಂತ ನನಗೂ ಅನ್ಸತೈತಿ. ಮೊನ್ನೆ ಕೂಡ ನಾವು ಸಚಿವರಿಗೆ ಭೇಟಿ ಆದಾಗ ಸಚಿವರು ಏನ್ ಹೇಳಿದ್ರು, ನಾವು ನಮ್ಮ ಗಮನಕ್ಕೆ ಇಲ್ಲ ಅಂತ ಕೂಡ ಸಚಿವರು ಸಕಟ್ ನಮ್ಗೆ ಹೇಳಿದ್ರು. ಅದನ್ನು ಸಂಪುಟ ಸಭೆಯಲ್ಲಿ ಹೆಂಗ್ ಪಾಸ್ ಆಗಿತ್ತು ನಮಗೂ ಗೊತ್ತಾಗತ್ತು. ಬೆಳಗಾಂ ಜಿಲ್ಲಾ ಉಸ್ತುವಾರಿ ಸಚಿವರು ಕೇಳಿದಾಗ ನಮಗ್ ಗೊತ್ತಿಲ್ಲ ಅಂತ ಹೇಳಿದ್ರು. ಅದಕ್ಕಾಗಿ ಏನು ಈ ನೀರಾವರಿ ಮಂತ್ರಿ ಸನ್ಮಾನ್ಯ DK Shivakumar ಅವರಿಗೆ ನಾವು ಹುಕ್ಕೇರಿಯಿಂದ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ ಅಂದ್ರೆ, ಏನು ನಮ್ಮ ನೀರು ನಮ್ಮ ಅಕ್ಕ, ನೀವೇನ್ ತುಡುಗಲೆ ಕಳ್ಳ ಮಾರ್ಗಲೆ ನೀರು ಒಯ್ತಾ ಇದ್ರಿ, ತಕ್ಷಣ ಬಂದ್ ಮಾಡ್ಬೇಕು. ಇಲ್ಲದಂದ್ರ ನಾವು ನಮ್ಮ ರೈತರಿಂದ ಏನು ಸನಿಕಿ ಇದೇನು ಗುದಲಿ ತಗೊಂಬಂದ್ ಪೈಪ್ಲೈನ್ ಹಡ್ಡಿ ನೀರ್ ಬಂದ್ ಮಾಡುವಂತ ವ್ಯವಸ್ಥೆ ನೀವು ಹೋಗ್ಬಾರ್ದು ಸರ್ಕಾರದ ಅಂತೇಳಿ ನಾವು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ. ನೀವೆಲ್ಲ ಸಿದ್ಧದಾರಿ ಇಲ್ಲ ಮತ್ತೆ ಅದನ್ನ ಪೈಪ್ಲೈನ್ ಹಡ್ಡಾಕ? ಅದಕ್ಕಾಗಿ ಆ ಬಜೆಟ್ ಏನ ನೀವು ಘೋಷಣೆ ಮಾಡಿದಿರಿ, ಆ ಬಜೆಟ್ ಅನ್ನು ಇವತ್ತು ರದ್ದುಗೊಳಿಸಿ ಇವತ್ತು ನಮ್ಮ ಏನು ಹುಕ್ಕೇರಿ ತಾಲೂಕಿನ ಸಂಪೂರ್ಣ ನೀರಾವರಿ ಮಾಡಕ್ಕಾಗಿ ಅದೇ ಬಜೆಟ್ ಹೊಸ ಯೋಜನೆ ಮಾಡಿ ನಮ್ಮ ಕಿನಾಲ್ ನೀರ ಮುಖಾಂತರ ಹೋಯ್ತಿರೋ, ಯಾತ ನೀರಾವರಿ ಮುಖಾಂತರ ಹೋಯ್ತಿರೋ, ಯಾವ ಮುಖಾಂತರ ನೀವು ನೀರಾವರಿ ಮಾಡ್ತೀರಿ ಗೊತ್ತಿಲ್ಲ. ಹುಕ್ಕೇರಿನ ಸುಮಾರು 35ಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನೀರಾವರಿ ಮಾಡ್ಲೇಬೇಕು. ಅನಕತಕ ನಾವು ಮುಂದಿನ ತಿಂಗಳ ಜುಲೈ 21 ರೈತರ ಹುತಾತ್ಮರ ದಿನಾಚರಣೆ ದಿವಸ ನಾವು ಏನ್ ತಹಸೀಲ್ದಾರ್ ಆಫೀಸ್ ಮುಂದೆ ನಾವು ಪ್ಯಾಂಡಲ್ ಹಾಕಿ ಕೂತ್ ಬಿಡ್ತೇವೆ. ಅವ್ರ ಯಾವಾಗ ನೀರಾವರಿ ಆಗ್ತೈತಿ ಅವಾಗ ನಾವ್ ಎದ್ದು ಹೋಗ್ತೇವೆ. ನೀವೆಲ್ಲ ಬರಾಕ್ ಗಟ್ಟಿದ್ರ ನಾವು ಕುಂಡ ಗಡ್ಡಿ.
ಸಿಟ್ಲೆ ಯಾರಿಗ ನಾಲ್ಕು ಧನಿನ ಇದು ಕಾಮ.
ದಯಮಾಡಿ ಇನ್ನೂ ಮಾತನಾಡೋರು ನಾನು ಮಾತಾಡಕ್ ಕೊಟ್ಟಂತ ಎಲ್ಲ ನನ್ನ ರೈತ ಮುಖಂಡರಿಗೆ ಅದೊಂದು ಧನ್ಯವಾದಗಳು ಸಲ್ಲಿಸ್ತೀನಿ.
ಒಂದು ಕೋಪ.
ಅಂದ್ರ ಹಿಡಕಲ್ ಡ್ಯಾಮ್ದಂತ ಕುಡಿ ನೀರಿನ ಇವತ್ತು ಇಂಜಿನಿಯರ್ ಯಾರಾದ್ರೆ ಜಿಯಾಲಜಿಸ್ಟ್ ಚೆಕ್ ಮಾಡಿದ್ರೆ ಇವತ್ತು ಶುದ್ಧ ಕುಡಿ ನೀರು ಯಾವುದೇ ಇದ್ರೆ ಅದು ಹಿಡಕಲ್ ಡ್ಯಾಮ್ ನೀರಿದೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಎರಡು ಕಡೆ ಇವತ್ತು ಗುಡ್ಡ ಇರೋದ್ರಿಂದ, ಸಾಕಷ್ಟು ಅರಣ್ಯ ಪ್ರದೇಶ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ನೀರು ತೆಂಗಿನ ನೀರ್ದಂಗ ಶೋಷಿ ಬರ್ತಾ ಇದೆ. ಯಾವುದೇ ಆದ ಪ್ರಕ್ರಿಯೆ ಮಲಿನವಾದಂತ ನೀರಲ್ಲದ. ಅದಕ್ಕೆ ದಯವಿಟ್ಟು ಈ ನೀರನ್ನ ಯಾವ ಕಾಲಕ್ಕೂ ನಾವು ಧಾರವಾಡ ಅಥವಾ ಹುಬ್ಬಳ್ಳಿಗೆ ಕಮರ್ಷಿಯಲ್ ಇದೇನೋ ಅವರ ರೈತರಿಗೆ ಕೊಡ್ತಾ ಇಲ್ಲ, ಕಮರ್ಷಿಯಲ್ ಅನ್ನ ಉಪಯೋಗ ಮಾಡ್ತಾ ಇದಾರ. ಆ ಕಮರ್ಷಿಯಲ್ ನಿಲ್ಬೇಕು. ಇದು ಯಾವಾಗ ನಮ್ಗೆ ಸಂಪೂರ್ಣವಾದಂತ ಇನ್ನುಳಿದ ಭಾಗ ಹುಕ್ಕೇರಿಯ ಭಾಗಕ್ಕೆ ಸಂಪೂರ್ಣವಾದ ನೀರಾವರಿಯನ್ನು ವ್ಯವಸ್ಥೆಯನ್ನ ಮಾಡಿದ ನಂತರ ನೀವು ಯಾವುದೇ ರೀತಿಯ ನೀರನ್ನ ಹೋದ್ರೆ ಮಾತ್ರ ಬಿಡ್ತೇವೆ, ಅಲ್ಲಿವರೆಗೆ ಗೇಟ್ ಕೀಲಿ ಹಾಕ್ತೇವೆ ಅಂತಕ್ಕಂಥ ಮಾತನ್ನ ನಾವು ಜೋರಾಗಿ ಹೇಳಿದ್ರೆ ಮಾತ್ರ ಸರ್ಕಾರ ಎಚ್ಚರ ಆಗ್ತದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಪ್ರತಿಯೊಂದು ಹಂತದಲ್ಲಿ ನಾವು ರೈತರು ಹೋರಾಟ ಮಾಡಬೇಕಾಗಿತ್ತು. ಇವತ್ತು ದಿವಂಗತರಾಗಿರ್ತಕ್ಕಂಥ ಮಲ್ಲಾರಗೌಡರು ಪಾಟೀಲರು, ಮಾಜಿ ಸಚಿವರು, ನೀರಾವರಿ ಸಚಿವರು, ಅವ್ರು 1995-96ರಲ್ಲಿ ಇವತ್ತು ಮಸರಗುಪ್ಪಿ ಮತ್ತು ಕೋಸರಿ ಇವೆರಡು ಕಾಲುವೆಗಳನ್ನ ದಾಟಿಸಿದ್ರು. 1995-96ರಲ್ಲಿ ಕಟ್ಟಿರ್ತಕ್ಕಂಥ ಕಾಲುವೆಯನ್ನ ಇವತ್ತಿನವರೆಗೂ ರಿಪೇರಿ ಮಾಡಕ್ಕಾಗಿಲ್ಲ ನಮ್ಮ ಸರ್ಕಾರ ಕಡೆಯಿಂದ. ಇವತ್ತಿನವರೆಗೆ ಹೋಗಿ ನೋಡ್ರಿ ನೀವು. ಆದ್ರ ಒಂದು ಉದಾಹರಣೆ ಕೊಡ್ತಾನೆ, ಇಲ್ಲೇ ಬಾಜುಕಣ ಇಲ್ಲಿ IB ಕಟ್ಟಿದಾರಲ್ಲ, ಇದು 10 ಸಲ ರಿಪೇರಿ ಆಗೈತಿ. ಎರಡ್ ಸಾರಿ 10 ಸಲ. ಅದರ ಅಂಕಿ ಸಂಖ್ಯೆ ತೆಗೆದ್ರೆ ನಮ್ಮದು ಒಮ್ಮೆ ರಿಪೇರಿ ಆಕೈತಿ. ಅದ್ರ ಇದೇನ ಕಟ್ಟಿದಾರಲ್ಲ ಬಾಜುಕ IB, ಇಲ್ಲಿ ಯಾರು ಇರ್ತಾರಪ್ಪ ಅಂದ್ರೆ VIPಗಳು ಇರ್ತಾರ. ಆದ್ರೆ ನಮ್ಮ ರೈತರ ಕೆನಾಲ ಒಮ್ಮೆ ಇದು ಏನ್ ಖರ್ಚು ಹಾಕಿದ್ಲ, ಇದನ್ನ ಒಮ್ಮೆ ರಿಪೇರಿ ಖರ್ಚು ಮಾಡ್ರೆ ಒಂದೇ ವರ್ಷದ ಖರ್ಚ ನಮ್ದು ಎರಡು ಕೆನಾಲ್ ರಿಪೇರಿ ಆಗ್ತಾವ. ಒಂದು ಸಣ್ಣ ಉದಾಹರಣೆ ಹೇಳೋದನ್ನ ಅಷ್ಟಣ್ಣ. ಅಂದ್ರೆ ಸರ್ಕಾರ ಏನು ಮನಸ್ಸು ಮಾಡ್ತದೆ, ಎದಕ್ ಖರ್ಚು ಮಾಡಬೇಕು, ಎದಕ್ ಖರ್ಚು ಮಾಡಬಾರ್ದು ಅನ್ನೋದು ವಿಚಾರ ಮಾಡ್ಕೋಬೇಕು. ಅದರ ಜೊತೆಗೆ ಇನ್ನೊಂದು ಉದಾಹರಣೆ ಏನ್ ಹೇಳ್ತೇನೆ. ಇವತ್ತು ರೈತರು ನಾವು ನೀವೆಲ್ಲ ಸಾಲ ತಗೋತೇವೆ ನಮ್ಮ ಹೊಲಗಳ ಮೇಲೆ. ಸಾಲ ತಗೋಬೇಕಾದ್ರೆ ಮೊದಲು ನಾವು ಯಾವುದೇ ರೀತಿ ಸಬ್ ರಿಜಿಸ್ಟರ್ ಆಫೀಸಾಗ ನಾವು ಚಲನ ಕಟ್ತಿರ್ಕಿಲ್ಲ. ಇವತ್ತು 0.5% ಇವತ್ತು ನಾವು ಸಾಲ ತಗೋಬೇಕಾದ್ರೆ ಅಲ್ಲಿ ನಾವು ಟ್ಯಾಕ್ಸ್ ಕಟ್ರೆ ಅಂದ್ರೆ ಚಲನ ಸರ್ಕಾರಕ್ಕ ದುಡ್ಡು ಕಟ್ರೆ ನಮ್ಗ ಸಾಲ ಸಿಗುವಂತ ವ್ಯವಸ್ಥೆ ಕೂಡ ಈ ಸರ್ಕಾರ ಮಾಡಿದೆ. ಅದರ ಜೊತೆಗೆ ಏನೋ ಒಬ್ಬ ರೈತ ಕರಾರ್ ಪತ್ರನೋ ಮತ್ತೊಂದು ಏನೇನೋ ಮಾಡ್ಕೋತಿದ್ದ, ಅದಕ್ಕೆ ಬರೇ ನಾವೆಟ್ಟು 500, 200, 1,000 ರೂಪಾಯಿ ಚಲನ ಕಟ್ತಿದ್ದು, ಸ್ಟ್ಯಾಂಪ್ ತಗೋತಿದ್ದು. ಇವತ್ತ ಪ್ರತಿಯೊಂದು ಅಡಮಾನವನ್ನ ನಮಗೆ ಬೇಕಾಗಿರ್ತಕ್ಕಂಥ ಅಡಮಾನ, ರೈತ ಮೊದಲ ಬಡತನದಾಗಿರ್ತಾ, ಯಾರೋ ಒಬ್ಬ ಸೆಕ್ಯೂರಿಟಿ ಸಾಹುಕಾರ ಸಾಲ ಕೂಡ ಅಂದ್ರೆ ಅದನ್ನ ಬಾಂಡ್ ತಗೋಬೇಕಾಗಿ, ಅದನ್ನ ಕೂಡ ಇವತ್ತು 0.5% ಅಂತಂದ್ರ ಒಂದು 100 ರೂಪಾಯಿ ಯಾವತ್ತು ಟ್ಯಾಕ್ಸ್ ಇವತ್ತು ಇಲ್ಲದೆ ಇರ್ತಕ್ಕಂಥ ಟ್ಯಾಕ್ಸ್ ನಮ್ಮ ಮೇಲೆ ಹೇರಿದ.
ಇವತ್ತ ಒಂದು 10 ಲಕ್ಷ ರೂಪಾಯಿ ಬರ್ಸ್ಬೇಕಾಗಿತ್ತಂದ್ರೆ ಕರಾರ್ ಪತ್ರದಾಗ ನೀವು ಬರ್ಸಿ ಕೊಟ್ಟಿದಿರೋ ತಗೊಂಡಿರೋ ಗೊತ್ತಿಲ್ಲ, ಆದ್ರೆ ಅದಕ್ಕೆ 5,000 ರೂಪಾಯಿ ಮಾತ್ರ ಸರ್ಕಾರಕ್ಕೆ ತುಂಬಬೇಕು. ಅವಾಗ ಮಾತ್ರ ಅದು ಇದನ್ನ ರಿಜಿಸ್ಟ್ರೇಷನ್ ಆಕೈತಿ, ಇದಕ್ಕೆ ಆಗೋದಿಲ್ಲ. ಇದು ಬ್ಯಾಂಕ್ ಸಾಲ. ಈ ರೀತಿ ವ್ಯವಸ್ಥೆಯನ್ನ ಹರಾಜು ಮಾಡ್ತಕ್ಕಂಥ ಈ ಸರ್ಕಾರಗಳು ಇವು ಯಾವುದೇ ರೀತಿಯ ರೈತರು ಎಚ್ಚರ ಆಗ್ಲಿಲ್ಲ ಅಂತಂದ್ರೆ ಇನ್ನೂ ಅಂತ ಹಲವಾರು ಉದಾಹರಣೆಗಳದಾರ. ನಮ್ಮ ಹಿರಿಯರೆಲ್ಲ ನಾವು ಮಾತಾಡಾರ್ದ. ಅದಕ್ಕೆ ದಯವಿಟ್ಟು ನಂದೊಂದು ವಿನಂತಿ ಏನಂತಂದ್ರ, ಇಷ್ಟಕ್ಕೆ ಸೀಮಿತವಾಗದೆ ಪ್ರತಿಯೊಂದು ಹಂತದಲ್ಲಿ ನಾವು ಯಶಸ್ವಿಯನ್ನ ಕಾಣಬೇಕು. ಅದರ ಜೊತೆಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕಾಗ್ತೈತೆ. ನಾವು ಮಕ್ಕಳ ಶಿಕ್ಷಣವನ್ನು ಕೊಡಬೇಕಾದ್ರೆ ಇವತ್ತ ಸಾಕಷ್ಟು ಸಂಸ್ಥೆಗಳ ನಿರಂತರ ರಕ್ತವನ್ನು ಹೀರ್ತಾರೆ. ಯಾಕಂತಂದ್ರ ಮಕ್ಕಳು ನಮ್ಮ ರೈತರು ಮೊದಲ ಮಾರ್ಕ್ಸ್ ಕಡಿಮೆ ತಗೊಂಡಿರ್ತಾರ, ಏನೋ ಒಂದು ಮೆಡಿಕಲ್ ಹೋಗ್ಬೇಕಾಯ್ತಿ, ಇಂಜಿನಿಯರಿಂಗ್ ಹೋಗ್ಬೇಕಾಯ್ತಿ, ಮತ್ತೊಂದು ಹೋಗ್ಬೇಕಾಯ್ತಿ ಅಂತ ನಮ್ಮ ನಮ್ಮ ಸಂಸ್ಥೆಗಳು ಕೂಡ ನಾವು ಎಚ್ಚರ ಮಾಡ್ತಾ ಇಲ್ಲ. ನಾವು ನಾವು ನಿರ್ದೇಶಕರಿದ್ರು ಕೂಡ ಎಚ್ಚರ ಮಾಡ್ತಾ ಇಲ್ಲ. ಅಂತವುಗಳು ಕೂಡ ನಮ್ಮ ರೈತರ ಮಕ್ಕಳು ಮುಂದೆ ಬರ್ಬೇಕಾದ್ರೆ ನಮ್ಮ ಎಲ್ಲರೂ ಕೂಡಿ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ ಪ್ರತಿಯೊಂದು ಹಂತದಲ್ಲಿ ಹೋರಾಟವನ್ನು ಕಾಡ್ತೇವೆ. ಅದರ ಜೊತೆಗೆ ಇವತ್ತ ಎರಡು ಯೋಜನೆ, ಒಂದು ಅಡವಿ ಸಿದ್ದೇಶ್ವರ ಮತ್ತು ಒಂದು ಶಂಕರ್ಲಿಂಗ ಯಾತ ನೀರಾವರಿ ಯೋಜನೆಗಳು ಪ್ರಾರಂಭ ಆಗಿದಾವ. ತಾವೆಲ್ಲ ನಮ್ಮ ಹುಕ್ಕೇರಿ ತಾಲೂಕಿನ ರೈತರು ನೋಡಿರ್ಬೇಕು. ಆ ಪೈಪ್ಲೈನ್ ಪರಿಸ್ಥಿತಿ ನೋಡ್ರ ಆ ಹೊಲದಾಗ ಎಂದೂ ರೈತ ಇನ್ನೊಂದು ಬಿತ್ತನೆ ಮಾಡಕ್ ಹೋಗುದಿಲ್ಲ ನಾವು. ಯಾಕಂತಂದ್ರೆ ಒಂದು ಶುದ್ಧವಾಗಿ ಅದು ನೀರು ಆಗ್ತೈತಿ ಅಥವಾ ನೀರು ನಾವು ರೈತರು ಉಪಯೋಗ ಮಾಡ್ತಾವ ಅಂತಕ್ಕಂಥ ಒಂದೇ ಯೋಜನೆ ಇಲ್ಲ ಅದ್ರ. ಯಾಕೆ ಈ ಮಾತನ್ನ ಹೇಳ್ತಂದ್ರೆ ಇಂಜಿನಿಯರ್ ಹೆಂಗ್ ಚೆಕ್ ಮಾಡಿದಾರ, ಅದ್ರ ಪ್ಲಾನ್ ಏನ, ಅದ್ರ ರೈತರಿಗೆ ಉಪಯೋಗ ಆಕೈತಿ ಇಲ್ಲ, ಆ ಪೈಪ್ಲೈನ್ ಅಲ್ಲಿ ಸರಿ ಆಕೈತೋ ಇಲ್ಲ ಅನ್ನೋದು ಸಹಿತ ವಿಚಾರ ಇಲ್ಲ. ರೈತರು ಸಿಕ್ಕಲ್ಲನ್ನ ಹಡ್ಡಿ ಜಮೀನುಗಳನ್ನ ಲೇವಲ್ ಮಾಡದೆ ಅವನು ಹಾಳು ಮಾಡುವಂತ ವ್ಯವಸ್ಥೆ ಕೂಡ ಇವತ್ತು ಇಂಜಿನಿಯರ್ ಅಧಿಕಾರಿಗಳು ಮಾಡ್ತಾ ಇದಾರೆ. ಅದನ್ನ ನೋಡ್ತಾ ಇರೋರು ಗೊತ್ತಿಲ್ಲ. ಅದಕ್ಕೆ ದಯವಿಟ್ಟು ಈ ಸಭೆಯ ಮುಖಾಂತರ ವಿನಂತಿಯನ್ನು ಇನ್ನೂ ಅಧಿಕಾರಿಗಳಿಗೆ ಒಂದು ವಿನಂತಿಯನ್ನು ಮಾಡ್ತಾನೋ, ಇವೆರಡು ಯೋಜನೆಗಳು ಕನಸಿನ ಹೋರಾಟ, ರೈತ ಹೋರಾಟಗಾರರ ಯೋಜನೆಗಳಾಗಿರೋದ್ರಿಂದ ದಯವಿಟ್ಟು ಅವನ ಕಣ್ಣು ತೆಗೆದು ಇನ್ನಾದ್ರೂ ಅಧಿಕಾರಿಗಳು ನೋಡಿ ಅವನು ಸರಿ ಮಾಡ್ಬೇಕಂತಕ್ಕಂಥ ಈ ಸಭೆಯ ಮುಖಾಂತರ ಒಂದು ವಿನಂತಿಯನ್ನು ಮಾಡ್ತಾನೆ. ಅದರ ಜೊತೆಗೆ ಇವತ್ತು ನಮ್ಮ ಸಂಘದ ವತಿಯಿಂದ ಈ ರೈತ ಹೋರಾಟಕ್ಕೆ ನಮ್ಮ ವಕೀಲರ ಸಂಘದ ವತಿಯಿಂದ ತುಂಬು ಹೃದಯದ ಬೆಂಬಲವನ್ನು ಕೊಡೋದ್ರ ಜೊತೆಗೆ ಇವತ್ತು ನಮ್ಮ ಒಂದು ಮನವಿಯನ್ನು ಕೂಡ ನಮ್ಮೆಲ್ಲ ವಕೀಲರು ಮೇಲ್ಗಡೆ ಬರಬೇಕು. ಇವತ್ತು ರಾಜ್ಯದ ಅಧ್ಯಕ್ಷರಿಗೆ ಅದೊಂದು ಮನವಿಯನ್ನ ಕೊಡ್ತಾ ಇದ್ದೀವಿ.